ಈಗ ಮೊದಲಿಗೆ ಕೃತಿಕಾರರ ಪರಿಚಯ ನೋಡಿ. ಪುಲಿಗೆರೆ ಸೋಮನಾಥ, ಕ್ರಿಸ್ತಶಕ ಹನ್ನೆರಡು ನೂರ ತೊಂಬತ್ತೊಂಬತ್ತು. ಅಂದರೆ ನಿಖರವಾಗಿ ನಮಗೆ ಅವನ ಕಾಲದ ಬಗ್ಗೆ ಗೊತ್ತಿಲ್ಲ. ಆದ ಕಾರಣ ಕ್ರಿಸ್ತಶಕ ಸುಮಾರು ಹನ್ನೆರಡು ನೂರ ತೊಂಬತ್ತೊಂಬತ್ತು. ಇನ್ನು ಅವನ ಊರು ಧಾರವಾಡ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಪುಲಿಗೆರೆಯವನು. ಆದ ಕಾರಣ ಪುಲಿಗೆರೆ ಸೋಮನಾಥನೆಂದೇ ಪ್ರಸಿದ್ಧಿ. ಕನ್ನಡ ಸಂಸ್ಕೃತ ಭಾಷಾ ಪಂಡಿತನಾದ ಈತನ ಅಂಕಿತ ಹರಹರ ಶ್ರೀಚನ್ನ ಸೋಮೇಶ್ವರ. ಕನ್ನಡ ರತ್ನ ಕರಂಡಕ ಕಾವ್ಯವನ್ನು ಚಂಪುವಿನಲ್ಲಿಯೂ ಸೋಮೇಶ್ವರ ಶತಕವನ್ನು ಶತಕವನ್ನು ವೃತ್ತ ಛಂದಸ್ಸಿನಲ್ಲಿಯೂ ರಚಿಸಿದ್ದಾನೆ. ಪ್ರಕೃತ ಚೌಪದಿಗಳನ್ನು ಕನ್ನಡ ಸಾಹಿತ್ಯ ಪರಿಷತ್ತು ಸಂಪಾದಿಸಿರುವ ಸೋಮೇಶ್ವರ ಶತಕ ಕೃತಿಯಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಈಗ ಮೊದಲಿಗೆ ಒಂದು ವಾಕ್ಯದ ಪ್ರಶ್ನೋತ್ತರಗಳು. ನಿಜವಾದ ಬಂಧು ಯಾರು? ಹಿತವನ್ನು ತೋರುವವನು ನಿಜವಾದ ಬಂಧು ಆಗುತ್ತಾನೆ ಅಥವಾ ಆಗಿರುತ್ತಾನೆ. ಅಂದರೆ ಯಾರು ನಮಗೆ ಒಳ್ಳೆಯದನ್ನು ಬಯಸ್ತಾರೆ, ನಮ್ಮ ಹಿತವನ್ನು ಬಯಸ್ತಾರೆ, ಅವರೇ ನಮ್ಮ ನಿಜವಾದ ಬಂಧುಗಳು ಅಂತ. ಅಂದರೆ ರಕ್ತ ಸಂಬಂಧ ಇದ್ದವರು ಮಾತ್ರ ಬಂಧುಗಳಲ್ಲ, ಯಾರು ನಮಗೆ ಒಳ್ಳೆಯದನ್ನು ಬಯಸ್ತಾರಲ್ಲ ಅವರು ನಿಜವಾದ ಬಂಧುಗಳು ಅಂತ. ಈಗ ನಮಗೆ ರತ್ನ ರಕ್ತ ಸಂಬಂಧಿಯಾಗಿದ್ದು ನಮಗೆ ಕೆಟ್ಟದ್ದನ್ನು ಬಯಸಿದರೆ ಅವರು ನಮ್ಮ ಬಂಧುಗಳಲ್ಲ. ಒಳ್ಳೆಯದನ್ನು ಬಯಸುವವರು, ನಮ್ಮ ಹಿತವನ್ನು ಬಯಸುವವರು ನಿಜವಾದ ಬಂಧು ಅಂತ. ಇಲ್ಲಿ ನೋಡಿ, ಕಾವ್ಯದಲ್ಲಿ ಹಿತವಂ ತೋರುವನಾತ್ಮ ಬಂಧು, ಹಿತವಂ ತೋರುವನಾತ್ಮ ಬಂಧು ಅಂತ ಕಾವ್ಯದಲ್ಲಿ ಹೇಳಿದ್ದಾರೆ. ನಿಮಗೆ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳು ಬರಬೇಕಂದ್ರೆ ನೀವು ನೆನಪಿನಲ್ಲಿಟ್ಟುಕೊಂಡು ಕಾವ್ಯದ ಸಾಲುಗಳನ್ನು ಬರೆದರೆ ನಿಮಗೆ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳು ಬರ್ತವೆ. ಅಂದರೆ ಹೌದು, ಈ ವಿದ್ಯಾರ್ಥಿ ನಿಜವಾಗಿ ಅರ್ಥ ಮಾಡಿಕೊಂಡಿದ್ದಾನೆ ಅಂತ ನಿಮ್ಮ ಒಂದು ಪರೀಕ್ಷೆಯ ಏನು ನಿಮ್ಮ ಪತ್ರಿಕೆಗಳನ್ನು ನೋಡ್ತಾರೆ ಅವರಿಗೆ ಒಂದು ಇಂಪ್ರೆಷನ್ ಆಗ್ತದೆ, ಇವನಿಗೆ ನಿಜವಾಗಿಯೂ ಕಾವ್ಯ ಅರ್ಥವಾಗಿದೆ ಅಂತ. ಇಲ್ಲಿ ನೋಡಿ, ಧಾರ್ಮಿಕನೆಂದು ಯಾರನ್ನು ಕರೆಯಲಾಗಿದೆ? ಒಂದು ಜನರಲ್ ಇದರಲ್ಲಿ ಬರೆದು ಬಿಟ್ಟಿದ್ದಾರೆ, ಯಾರು ದೇವರನ್ನು ಪೂಜಿಸುವನೋ ಅವನನ್ನು ಧಾರ್ಮಿಕನೆಂಬುವರು ಅಂತ ನಮ್ಮ ವಿದ್ಯಾರ್ಥಿ ಬರೆದಿದ್ದಾರೆ. ಆದರೂ ಇದು ತಪ್ಪು. ಇಲ್ಲಿ ಸೋಮೇಶ್ವರ ಶತಕದಲ್ಲಿ ಏನು ಹೇಳ್ತಾನೆ? ತಂದೆ ತಾಯಿಯನ್ನು ಸರಿಯಾಗಿ ನೋಡಿಕೊಳ್ಳುವವನು ಧಾರ್ಮಿಕ. ಇಲ್ಲಿ ಕಾವ್ಯದ ಸಾಲುಗಳಿದೆ ನೋಡಿ. ತಂದೆ ತಾಯ ಸಲಹಲ್ ಬಲ್ಲಾತನೇ ಧಾರ್ಮಿಕಂ. ಧಾರ್ಮಿಕ ಅಂದ್ರೇನು? ಧರ್ಮದಿಂದ ನಡೆಯುವವನು. ಯಾರು ತಂದೆ ತಾಯಿಯನ್ನು ಸರಿಯಾಗಿ ನೋಡಿಕೊಳ್ಳುವವನು ಅವನೇ ನಿಜವಾದ ಧಾರ್ಮಿಕ ಅಂತ. ಅಂದ್ರೆ ಅದಕ್ಕಿಂತ ಮಿಗಿಲಾದ ದೇವರ ಪೂಜೆ ಇಲ್ಲ ಅಂತ ಸೋಮೇಶ್ವರ ಕವಿ ಅಭಿಪ್ರಾಯ ಪಡ್ತಾನೆ. ತಂದೆ ತಾಯಿಯನ್ನು ಸರಿಯಾಗಿ ನೋಡಿಕೊಳ್ಳುವವನು ಧಾರ್ಮಿಕ ಅಂದ್ರೆ ಅವನೇ ನಿಜವಾಗಿ ಧರ್ಮದಿಂದ ನಡೆಯುತ್ತಿರುವವನು ಅಂತ. ಆದ ಕಾರಣ ತಂದೆ ತಾಯ ಸಲಹಲ್ ಬಲ್ಲಾತನೇ ಧಾರ್ಮಿಕಂ, ಇದನ್ನು ನೀವು ಬರಿಬೇಕು. ತಂದೆ ತಾಯಿಯನ್ನು ಸರಿಯಾಗಿ ನೋಡಿಕೊಳ್ಳುವವನು ಧಾರ್ಮಿಕ. ಯಾರು ದೇವರನ್ನು ಪೂಜಿಸುವನೋ ಅವನು ಧಾರ್ಮಿಕ ಅನ್ನುವುದು ಇಲ್ಲಿಯ ಉತ್ತರ ಅಲ್ಲ. ತಂದೆ ತಾಯಿಯನ್ನು ಸರಿಯಾಗಿ ನೋಡಿಕೊಳ್ಳುವವನು ಧಾರ್ಮಿಕ. ನೀವು ನೆನಪಿಟ್ಟುಕೊಂಡು ಇದನ್ನು ಬರೆದ್ರೆ ತುಂಬಾ ಉತ್ತಮ. ತಂದೆ ತಾಯಿಯ ಸಲಹಲ್ ಬಲ್ಲಾತನೇ ಧಾರ್ಮಿಕಂ ಅಂತ.
ರಾಜನಾದವನ ಕರ್ತವ್ಯವೇನು? ಪ್ರಜೆಗಳನ್ನು ಪಾಲಿಸುವುದು ರಾಜನ ಕರ್ತವ್ಯವಾಗಿದೆ. ಪ್ರಜೆಯಂ ಪಾಲಿಸಬಲ್ಲೊಡಾತನರಸಂ ಅಂದರೆ ಪ್ರಜೆಗಳನ್ನು ಸಲಹುವುದು, ಅವರನ್ನು ಸಾಕುವುದು, ಅವರ ಕುಂದುಕೊರತೆಗಳನ್ನು ನಿವಾರಿಸುವುದು ರಾಜನಾದವನ ಕರ್ತವ್ಯ. ಒಂದು ವೇಳೆ ಅದನ್ನು ಅವನು ಮಾಡಲಿಕ್ಕೆ ಸಮರ್ಥ ಆಗಲಿಲ್ಲ ಅಂದರೆ, ಅವನಿಗೆ ಪ್ರಜೆಗಳನ್ನು ಸಾಕಲಿಕ್ಕೆ ಆಗಲಿಲ್ಲ, ಅವರ ಕುಂದುಕೊರತೆಗಳನ್ನು ನಿವಾರಿಸಲು ಪರಿಹರಿಸಲು ಆಗಲಿಲ್ಲ ಅಂದರೆ ಅವನು ರಾಜನಲ್ಲ ಅಂತ, ಅವನು ಸಮರ್ಥ ರಾಜನಲ್ಲ. ಆದ ಕಾರಣ ಯಾರಿಗೆ ಪ್ರಜೆಗಳ ಕುಂದುಕೊರತೆಗಳನ್ನು ನಿವಾರಿಸಲಾಗ್ತದೆ, ಅವರ ಸಮಸ್ಯೆಗಳನ್ನು ಪರಿಹರಿಸಲಾಗ್ತದೆ, ಅವನೇ ನಿಜವಾದ ರಾಜ. ಆಲದ ಮರದ ಬೀಜ ಸಿಡಿದು ಭೂಮಿಗೆ ಬಿದ್ದು ಏನಾಗ್ತದೆ? ಆಲದ ಮರ ನೆಗ್ರೋಧ ಅಂತ ಕರೆದಿದ್ದಾರೆ. ಆಲದ ಮರದ ಬೀಜ ಭೂಮಿಗೆ ಸಿಡಿದು ಬಿದ್ದುದರಿಂದ ಬೇರೆಂದು ಬೇರೊಂದು ಮರವಾಗ್ತದೆ. ಅಂದರೆ ಅದು ಭೂಮಿಗೆ ಸಿಡಿದು ಬಿದ್ದು ಸಸಿಯಾಗಿ ಆಮೇಲೆ ಹೆಮ್ಮರವಾಗ್ತದೆ. ಅದನ್ನೇ ಇಲ್ಲಿ ಕವಿತೆಯಲ್ಲಿ ಹೇಳಿದ್ದಾರೆ. ನೆಗ್ರೋಧ ಬೀಜಂ ಕೆಲಂ ಸಿಡಿದು ಪೆರ್ಮರನಾಗದೆ, ಅಂದರೆ ಕೆಲವೊಂದು ಬೀಜ ಆ ಆಲದ ಮರದಿಂದ ಸಿಡಿದು ಪೆರ್ಮರ ಅಂದರೆ ಹಿರಿಯ ಹಿರಿದಾದ ಮರ, ದೊಡ್ಡ ಮರ ಆಗದೆ ಆಗುದಿಲ್ವಾ ಅಂತ ಕವಿ ಕೇಳ್ತಾನೆ. ಪುಲಿಗೆರೆ ಸೋಮನಾಥನ ಅಂಕಿತ ನಾಮವೇನು? ಹರಹರ ಶ್ರೀಚನ್ನ ಸೋಮೇಶ್ವರ ಎಂಬುದು ಪುಲಿಗೆರೆ ಸೋಮನಾಥನ ಅಂಕಿತ ನಾಮವಾಗಿದೆ. ಅಂದರೆ ಎಲ್ಲ ಪದ್ಯದ ಕೊನೆಯಲ್ಲಿ ಬರುವಂತಹ ಒಂದು ಸಾಲು, ಅದಕ್ಕೆ ಅಂಕಿತ ನಾಮ ಅಂತೀವಿ. ಅದು ಹರಹರ ಶ್ರೀಚನ್ನ ಸೋಮೇಶ್ವರ ಅನ್ನುವುದು ಪುಲಿಗೆರೆ ಸೋಮನಾಥನ ಅಂಕಿತ ನಾಮ. ಇನ್ನು ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಸುವ್ರತಿ ಹಾಗೂ ಸುತನ ಬಗೆಗೆ ಕವಿ ಏನು ಹೇಳಿದ್ದಾನೆ? ಇಲ್ಲಿ ನೋಡಿ, ಈ ಕವನದಲ್ಲಿ ವೇದ ಪುರಾಣಗಳನ್ನು ಬಿಡದೆ ಓದುತ್ತಾ ಸದ್ವಿದ್ಯೆಯನ್ನು ಸಂಪಾದಿಸುವಾತನೇ ಸುವ್ರತಿಯು. ಅಂದರೆ ಒಳ್ಳೆಯ ವ್ರತಸ್ಥ ಯಾರು ಅಂದರೆ ವೇದ ಪುರಾಣಗಳನ್ನು ಬಿಡದೆ ಓದುತ್ತಾ, ಅಂದರೆ ವೇದ ಪುರಾಣಗಳನ್ನೆಲ್ಲ ಆತ ಬಿಡದೆ ಓದಿ ತಿಳಿದುಕೊಳ್ಳಬೇಕು ಮತ್ತು ಸದ್ವಿದ್ಯೆ ಅಂದರೆ ಒಳ್ಳೆಯ ವಿದ್ಯೆಯನ್ನು ಸಂಪಾದಿಸಬೇಕು. ಅವನು ಸುವ್ರತಿ ಅಂದರೆ ಅವನು ನಿಜವಾದ ಋಷಿ. ಹಾಗೂ ಮಾತಾಪಿತರಿಗೆ ಸದ್ಗತಿಯನ್ನು ತೋರುವಾತನೇ ನಿಜವಾದ ಸುತ. ಸತ್ ಪ್ಲಸ್ ಗತಿ, ಸದ್ಗತಿ ಅಂದರೆ ಒಳ್ಳೆಯ ಗತಿ, ಒಳ್ಳೆಯ ಅಂತ್ಯ, ಒಂದು ಮುಕ್ತಿಯನ್ನು ತೋರುವಾತವನು ನಿಜವಾದ ಸುತ. ಅಂದರೆ ತಂದೆ ತಾಯಿಗಳಿಗೆ ಮುಕ್ತಿಯ ದಾರಿಯನ್ನು ತೋರುವವನು ನಿಜವಾದ ಸುತ. ಅಂದರೆ ಅವರು ಸ್ವರ್ಗಕ್ಕೆ ಹೋಗುವಂತೆ ಮಾಡುವವನು. ಅಂದರೆ ಅವರಿಗೆ ತನ್ನ ಒಳ್ಳೆಯ ಕಾರ್ಯಗಳಿಂದ ತಂದೆ ತಾಯಿಯರಿಗೆ ಒಂದು ಒಳ್ಳೆಯ ದಾರಿಯನ್ನು, ಸದ್ಗತಿಯನ್ನು ತೋರುವವನು ನಿಜವಾದ ಸುತ ಅಂತ ಕವಿ ಹೇಳ್ತಾನೆ. ಭಟ ಮತ್ತು ದ್ವಿಜರ ಲಕ್ಷಣಗಳೇನು? ಇಲ್ಲಿ ನೋಡಿ, ನಿರ್ಭೀತಿಯಿಂದ ನಡೆದುಕೊಳ್ಳುವವನು ನಿಜವಾದ ಭಟ. ನಿರ್ಭೀತಿ ಅಂದರೆ ಭಟನಿಗೆ, ಸೈನಿಕನಿಗೆ ಭಯ ಇರಬಾರ್ದು. ಭಯ ಇದ್ಮೇಲೆ ಅದೆಂಥ ಸೈನಿಕ ಆತ?
ಭಟನಿಗೆ ಅಂದರೆ ಸೈನಿಕನಿಗೆ ಭಯ ಅನ್ನುವುದು ಇರಬಾರ್ದು. ಉತ್ತಮ ಆಚರಣೆಗಳನ್ನು ಹೊಂದಿರುವಾತನೇ ದ್ವಿಜನು. ಚರಿತ್ರೆಗಳನ್ನು ಗುಣಗಳನ್ನು ಅಂತ ಬರೆದಿದ್ದಾರೆ. ಆದರೆ ನಿಜವಾದ ಏನು? ಉತ್ತಮ ಆಚರಣೆ, ಅವನ ಆಚರಣೆ ತುಂಬ ಉತ್ತಮವಾಗಿರಬೇಕು. ಅಂತಹ ಉತ್ತಮ ಆಚರಣೆಗಳನ್ನು ಹೊಂದಿರುವವನು ದ್ವಿಜ. ದ್ವಿಜ ಅಂದರೆ ಬ್ರಾಹ್ಮಣ. ಅಂದರೆ ಇಲ್ಲಿ ಏನಾಯಿತು? ಧೈರ್ಯ ಹಾಗೂ ಉತ್ತಮ ಚರಿತ್ರೆ ಹೊಂದಿರುವವನು ಭಟ ಹಾಗೂ ದ್ವಿಜರ ಲಕ್ಷಣಗಳಾಗಿವೆ ಅಂತ ಬರೆದಿದ್ದಾರೆ. ಅಂದರೆ ಧೈರ್ಯವನ್ನು ಹೊಂದಿರುವವನು ಭಟ, ಉತ್ತಮ ಆಚರಣೆಗಳನ್ನು ಹೊಂದಿರುವವನು ದ್ವಿಜ. ಇದನ್ನು ನೀವು ಬರೆದ್ರೆ ಸಾಕು. ನಿರ್ಭೀತಿಯಿಂದ ನಡೆದುಕೊಳ್ಳುವವನು ನಿಜವಾದ ಭಟ, ಉತ್ತಮ ಆಚರಣೆಗಳನ್ನು ಹೊಂದಿರುವಾತನೇ ದ್ವಿಜ. ಇನ್ನು ಮಂತ್ರಿಯ ಬಗ್ಗೆ ಕೇಳಿದ್ದಾರೆ ಇಲ್ಲಿ. ಕೊಟ್ಟಿರುವ ಪ್ರಶ್ನೆಗಳಿಗೆ ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಶ್ರೇಷ್ಠ ಮಂತ್ರಿಯಲ್ಲಿರಬೇಕಾದ ಲಕ್ಷಣಗಳೇನು? ಕೈಯಾಸೆಯಂ ಮಾಡದಂ ನಿಜ ಮಂತ್ರೀಶ್ವರ. ಕೈಯಾಸೆ ಅಂದರೆ ಲಂಚಕ್ಕೆ ಆಸೆ ಮಾಡುವುದು, ಕೈ ಒಡ್ಡುವುದು. ಅಂದರೆ ಲಂಚಕ್ಕೆ ಕೈ ಚಾಚದವನೇ ನಿಜವಾದ ಮಂತ್ರಿಯು. ಅಷ್ಟೇ ಅಲ್ಲದೆ ವಿಚಾರಶಾಲಿಯು, ಚತುರೋಪಾಯಗಳನ್ನು ಬಲ್ಲವನು ಹಾಗೂ ಸ್ವಾಮಿ ಕಾರ್ಯವನ್ನು ನಿಷ್ಠೆಯಿಂದ ಮಾಡುವವನೇ ಶ್ರೇಷ್ಠ ಮಂತ್ರಿಯು ಎಂಬುದಾಗಿ ಕವಿ ಹೇಳಿದ್ದಾನೆ. ಚತುರೋಪಾಯ ಅಂದರೆ ಏನು? ದಾನ, ಸಾಮ, ದಂಡ, ಭೇದ. ಈಗ ನಾವು ನಾಲ್ಕು ರೀತಿಯಿಂದ ಕಲಿಸ್ತೀವಿ. ಒಂದು ದಾನ ಅಂದರೆ ಏನನ್ನಾದರೂ ಕೊಟ್ಟು ಕಲಿಸ್ತೀವಿ. ದಂಡ ಅಂದರೆ ಶಿಕ್ಷೆ ಕೊಟ್ಟು ಕಲಿಸ್ತೀವಿ. ಸಾಮ ಅಂದ್ರೆ ತಿಳಿ ಹೇಳಿ ಕಲಿಸ್ತೀವಿ. ಭೇದ ಅಂದ್ರೆ ಏನಾದರೂ ತಂತ್ರವನ್ನು ಮಾಡಿ ಕಲಿಸ್ತೀವಿ. ಇವು ನಾಲ್ಕು ಉಪಾಯಗಳು, ಚತುರೋಪಾಯ ಅಂತ ಕರೀತಾರೆ ಇವಕ್ಕೆ. ಶ್ರೇಷ್ಠ ಅಂಥವನು ಶ್ರೇಷ್ಠ ಮಂತ್ರಿ ಅಂದರೆ ಈ ಎಲ್ಲ ಥರದ ಉಪಾಯಗಳನ್ನು ಬಲ್ಲವನು ಮತ್ತು ಸ್ವಾಮಿ ಕಾರ್ಯ ಅಂದರೆ ತನ್ನ ರಾಜನ ಕೆಲಸವನ್ನು ಅತ್ಯಂತ ನಿಷ್ಠೆಯಿಂದ, ಅಂದರೆ ಅವನಿಗೆ ಏನು ಮೋಸ ಮಾಡದೆ ನಿಷ್ಠೆಯಿಂದ ಮಾಡುವವನು ಶ್ರೇಷ್ಠ ಮಂತ್ರಿ. ಮತ್ತೆ ಲಂಚಕ್ಕೆ ಕೈ ಚಾಚದಿರುವವನೇ, ಅದನ್ನೇ ಹೊಳ್ಳಿ ಇಲ್ಲಿ ಹೇಳಿದ್ದಾರೆ ಇವರು. ಸ್ವಾಮಿ ಕಾರ್ಯವನ್ನು ನಿಷ್ಠೆಯಿಂದ ಮಾಡುವುದು, ಚತುರೋಪಾಯಗಳನ್ನು ಬಲ್ಲವನು ಎಂಬುದಾಗಿಯೂ, ಮತ್ತು ಇನ್ನೊಂದು ಏನಂದ್ರೆ ಧೀರನು, ಗಂಭೀರನು, ಉದಾರಿಯೂ ಆಗಿರುತ್ತಾನೆಂದು ತಿಳಿಸಿಕೊಟ್ಟಿದ್ದಾನೆ. ಇವು ಮಂತ್ರಿಯ ಲಕ್ಷಣ. ಆತ ಗಂಭೀರವಾಗಿರ್ತಾನೆ, ಉದಾರಿಯಾಗಿರ್ತಾನೆ, ಅಂದ್ರೆ ಜನರ ಬಗ್ಗೆ ಉದಾರ ನೀತಿಯನ್ನು ಹೊಂದಿರ್ತಾನೆ. ಮತ್ತು ಇನ್ನೂ ಒಂದು ಏನಂದ್ರೆ ನಾನಾ ಭಾಷೆಗಳನ್ನು ಬಲ್ಲವನು, ಧರ್ಮವಂತನು ಆದವನು ಶ್ರೇಷ್ಠ ಮಂತ್ರಿ ಅಂತ. ಅಂದ್ರೆ ಅವನು ನಿಜವಾಗಿ ತುಂಬಾ ಜಾಣನೂ ಆಗಿರ್ತಾನೆ, ಅವನಿಗೆ ಅನೇಕ ಭಾಷೆಗಳು ಬರ್ತಾ ಇರ್ತವೆ, ಧರ್ಮವಂತನಾಗಿರ್ತಾನೆ, ಅವನು ಧರ್ಮವಂತದಿಂದ ನಡೆದುಕೊಳ್ಳುವವನಾಗಿರ್ತಾನೆ, ಅವನು ಶ್ರೇಷ್ಠ ಮಂತ್ರಿಯು ಅಂತ. ಇಲ್ಲಿ ನೀವು ಇದನ್ನ ಶ್ರೇಷ್ಠ ಮಂತ್ ಕೈಯಾಸೆಯ ಮಾಡದ ನಿಜ ಮಂತ್ರೀಶ್ವರ ಅಂದ್ರೆ ಲಂಚಕ್ಕೆ ಕೈಚಾಚದವನೇ ನಿಜವಾದ ಮಂತ್ರಿಯು, ಅಷ್ಟೇ ಅಲ್ಲದೆ ವಿಚಾರಶಾಲಿಯು, ಚತುರೋಪಾಯಗಳನ್ನು ಬಲ್ಲವನು ಹಾಗೂ ಸ್ವಾಮಿ ಕಾರ್ಯವನ್ನು ನಿಷ್ಠೆಯಿಂದ ಮಾಡುವವನೇ ಶ್ರೇಷ್ಠ ಮಂತ್ರಿಯು ಎಂದು ಬರೆದು ಇಲ್ಲಿ ಮತ್ತೆ ರಿಪೀಟ್ ಆಗಿದೆ. ನಂತರ ಧೀರನು, ಗಂಭೀರನು, ಉದಾರಿಯೂ ಆದವನು, ನಾನಾ ಭಾಷೆಗಳನ್ನು ಬಲ್ಲವನು, ಧರ್ಮವಂತವನು ಆದವನು ಶ್ರೇಷ್ಠ ಮಂತ್ರಿಯು ಎಂದು ಬರೆಯಿರಿ. ಇನ್ನು ಬಡವ ಬಲ್ಲಿದನಾಗುವನು ಎಂಬುದಕ್ಕೆ ಕವಿಯು ನೀಡಿರುವ ನಿದರ್ಶನಗಳಾವುವು? ಬಡವ ಕೂಡ ಶ್ರೀಮಂತನಾಗಬಲ್ಲನು ಅನ್ನುವುದಕ್ಕೆ ಕವಿ ಯಾವ ಉದಾಹರಣೆಗಳನ್ನು ಕೊಟ್ಟಿದ್ದಾನೆ? ಬಡ ಬಲ್ಲಿ ಬಡವ ಬಲ್ಲಿದನಾಗುವನು ಎಂಬುದಕ್ಕೆ ಕವಿ ನೀಡಿರುವ ನಿರ ನಿದರ್ಶನಗಳೆಂದರೆ ಒಮ್ಮೆ ಕಳೆಗುಂದಿದ ಚಂದ್ರ ಮತ್ತೆ ವೃದ್ಧಿಸುವಂತೆ, ನೋಡಿ, ಅಮಾವಾಸ್ಯೆ ಬಂದಾಗ ಚಂದ್ರ ಕಳೆಗುಂತಾನೆ, ಸಣ್ಣವನಾಗ್ತಾನೆ. ಆಮೇಲೆ ಅಮಾವಾಸ್ಯೆಯಿಂದ ಹುಣ್ಣಿಮೆ ಕಡೆಗೆ ಹೊರಟ ಹಾಗೆ ಮತ್ತೆ ಬೆಳೆಯುತ್ತಾ ಹೋಗ್ತಾನೆ. ಹಾಗೆ ಹಾಗೂ ಆಲದ ಮರದ ಬೀಜ ಸಿಡಿದು ಬೇರೊಂದು ಕಡೆ ಸಸಿಯಾಗಿ ನಂತರ ಬೆಳೆದು ಹೆಮ್ಮರ ಆಗ್ತದೆ. ಚಿಕ್ಕ ಕರು ದೊಡ್ಡದಾಗಿ ಎತ್ತರವಾಗ್ತದೆ. ಸಣ್ಣ ಈಚುಕಾಯಿ ಕೆಲಕಾಲದಲ್ಲಿ ರುಚಿಯಾದ ಹಣ್ಣಾಗುವಂತೆ ದೈವ ಕೃಪೆ ಇದ್ದರೆ ಬಡವನು ಬಲ್ಲಿದನಾಗುವನು ಎಂದು ಕವಿ ನಿದರ್ಶನಗಳೊಂದಿಗೆ ತಿಳಿಸಿಕೊಟ್ಟಿದ್ದಾನೆ. ಅಂದರೆ ದೇವರ ಕೃಪೆ ಇದ್ದರೆ ಎಂಥವನು ಕೂಡ ಬಲ್ಲಿದನಾಗ್ತಾನೆ, ಬಡವನು ಕೂಡ ಶ್ರೀಮಂತನಾಗ್ತಾನೆ ಅಂತ ಕವಿ ಉದಾಹರಣೆಗಳೊಂದಿಗೆ ಈ ಮೇಲಿನ ಉದಾಹರಣೆಗಳೊಂದಿಗೆ ತಿಳಿಸಿಕೊಟ್ಟಿದ್ದಾನೆ. ಇನ್ನು ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿರಿ. ಸದ್ಧರ್ಮದ ಸತಿಯೇ ಸರ್ವಕ್ಕೆ ಸಾಧನಂ. ಆಯ್ಕೆ. ಈ ವಾಕ್ಯವನ್ನು ಪುಲಿಗೆರೆ ಸೋಮನಾಥನು ಬರೆದಿರುವ ಸೋಮೇಶ್ವರ ಶತಕದಿಂದ ಆಯ್ದುಕೊಳ್ಳಲಾಗಿದೆ. ಇನ್ನು ಸಂದರ್ಭ ಸ್ವಾರಸ್ಯ. ಸೋಮೇಶ್ವರ ಶತಕದಲ್ಲಿ ಪುಲಿಗೆರೆ ಸೋಮನಾಥನು ರಾಜ, ಸೈನಿಕ, ಮಂತ್ರಿ, ಹೆಂಡತಿ, ಮಗ ಹೀಗೆ ಯಾರು ಯಾವ ಯಾವ ರೀತಿ ಇರಬೇಕು ಎಂಬುದನ್ನು ವರ್ಣಿಸಿದ್ದಾನೆ. ಹೆಂಡತಿ ಬಗ್ಗೆ ಹೇಳುವಾಗ ಸದ್ಧರ್ಮವನ್ನು ಪಾಲಿಸುವವಳು ಒಳ್ಳೆಯ ಹೆಂಡತಿ, ಅವಳಿಂದ ಪತಿಗೆ ಎಲ್ಲವೂ ಸಾಧ್ಯವಾಗುವುದು ಎಂದು ಸೋಮೇಶ್ವರನು ಹೇಳುವನು. ಅಂದರೆ ಹೆಂಡತಿಯು ಒಳ್ಳೆಯ ಧಾರ್ಮಿಕಳಾಗಿದ್ದರೆ, ಒಳ್ಳೆಯ ಧರ್ಮವನ್ನು ಪಾಲಿಸುವವಳಾಗಿದ್ದರೆ ಅವಳಿಂದ ಪತಿಗೆ ಎಲ್ಲವೂ ಸಾಧ್ಯವಾಗುವುದು. ಅಂದರೆ ಪತಿಗೆ ಎಲ್ಲ ಕಾರ್ಯದಲ್ಲಿಯೂ ಜಯವಾಗುವುದು, ಅವನಿಗೆ ಎಲ್ಲ ಕಾರ್ಯವನ್ನು ಸುಸೂತ್ರವಾಗಿ ಮಾಡಲಿಕ್ಕೆ ಆಗ್ತದೆ ಅಂತ ಸೋಮೇಶ್ವರನು ಹೇಳ್ತಾನೆ. ಇನ್ನು ನೋಡಿ ಎರಡನೇದು ಅತಿ ಗಂಭೀರನುದಾರ ಧೀರನು. ಅತಿ ಗಂಭೀರನುದಾರ ಧೀರನು. ಇದಕ್ಕೂ ಕೂಡ ಮೊದಲಿಗೆ ಬರೆದಂತೆ ಈ ವಾಕ್ಯವನ್ನು ಪುಲಿಗೆರೆ ಸೋಮನಾಥನು ಬರೆದಿರುವ ಸೋಮೇಶ್ವರ ಶತಕದಿಂದ ಆಯ್ದುಕೊಳ್ಳಲಾಗಿದೆ. ಸೋಮೇಶ್ವರ ಶತಕದಲ್ಲಿ ಪುಲಿಗೆರೆ ಸೋ ಪುಲಿಗೆರೆ ಸೋಮನಾಥನು ರಾಜ, ಸೈನಿಕ, ಮಂತ್ರಿ, ಹೆಂಡತಿ, ಮಗ ಹೀಗೆ ಯಾರು ಯಾವ ಯಾವ ರೀತಿ ಇರಬೇಕು ಎಂಬುದನ್ನು ವರ್ಣಿಸಿದ್ದಾನೆ. ಮಂತ್ರಿಯ ಬಗ್ಗೆ ಹೇಳುವಾಗ ಅತ್ಯಂತ ಗಂಭೀರನು, ಉದಾರನು, ಧೀರನು ಆಗಿರುವವನು ಮಂತ್ರಿಯಾಗಲಿಕ್ಕೆ ಯೋಗ್ಯ ಎಂದು ಸೋಮೇಶ್ವರನು ಹೇಳುತ್ತಾನೆ. ವಿಷಯಗಳನ್ನು ಗಂಭೀರವಾಗಿ ಅವಲೋಕಿಸುವವನು, ಉದಾರವಾಗಿ ಜನರ ಕಷ್ಟಗಳನ್ನು ಕೇಳುವವನು, ಧೈರ್ಯದಿಂದ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸುವವನು ಉತ್ತಮ ಮಂತ್ರಿಯಾಗುವನು ಅಂತ ಇಲ್ಲಿ ಸೋಮೇಶ್ವರನು ಅಭಿಪ್ರಾಯ ಪಡ್ತಾನೆ. ಅಂದರೆ ವಿಷಯಗಳನ್ನು ಗಂಭೀರವಾಗಿ ಅವಲೋಕಿಸುವನು ಅಂದರೆ ಎಲ್ಲ ವಿಷಯಗಳನ್ನು ಅತ್ಯಂತ ತರ್ಕಬದ್ಧವಾಗಿ ನೋಡಿ ಅಳೆದು ತೂಗಿ ವಿಚಾರ ಮಾಡುವಂಥವನು, ಉದಾರವಾಗಿ ಜನರ ಕಷ್ಟಗಳನ್ನು ಕೇಳುವವನು. ಅಂದರೆ ಅವನಿಗೆ ಸಿಟ್ಟು ಇಲ್ಲ, ಜನರ ಬಗ್ಗೆ ಒಂದು ಕಾಳಜಿ ಇದೆ, ಉದಾರ ನೀತಿ ಇದೆ, ಜನರ ಕಷ್ಟಗಳನ್ನು ಅತ್ಯಂತ ಗಂಭೀರವಾಗಿ ಉದಾರವಾಗಿ ಕೇಳ್ತಾನೆ, ಧೈರ್ಯದಿಂದ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸ್ತಾನೆ, ಅಂಥವನು ಮಾತ್ರ ಉತ್ತಮ ಮಂತ್ರಿ ಆಗಲಿಕ್ಕೆ ಸಾಧ್ಯ ಅಂತ ಸೋಮೇಶ್ವರನು ಹೇಳ್ತಾನೆ. ಇನ್ನು ನೋಡಿ ಮೂರನೇದ್ದು ಉಡುರಾಜ ಕಳೆಗುಂದಿ ಪೆರ್ಚದಿಹನಿ. ಉಡುರಾಜ ಅಂದ್ರೆ ನಕ್ಷತ್ರಾಧಿಪತಿ ಚಂದ್ರ, ಆತ ಕಳೆಗುಂದಿ ಪೆರ್ಚದಿಹನಿ ಅಂತ ಕೇಳಿದಾನೆ.
ಆಯ್ಕೆಯನ್ನು ಬರೆದಿರಿ ಬರೆಯಿರಿ. ಈ ವಾಕ್ಯವನ್ನು ಪುಲಿಗೆರೆ ಸೋಮನಾಥನು ಬರೆದಿರುವ ಸೋಮೇಶ್ವರ ಶತಕದಿಂದ ಆಯ್ದುಕೊಳ್ಳಲಾಗಿದೆ. ಸೋಮೇಶ್ವರ ಶತಕದಿಂದ ಆಯ್ದುಕೊಳ್ಳಲಾಗಿದೆ. ಮುಂದೆ ವಿವರಣೆಯನ್ನು ನೋಡಿ. ದೇವರ ಕೃಪೆ ನಮ್ಮ ಮೇಲಿದ್ದರೆ ಎಲ್ಲವೂ ಸಾಧ್ಯವಾಗುವುದು ಎಂದು ಸೋಮೇಶ್ವರ ಕವಿಯು ಹೇಳುತ್ತಾನೆ. ಅಂದರೆ ದೇವರ ಕೃಪೆ ನಮ್ಮ ಮೇಲಿದ್ದರೆ ಎಲ್ಲವೂ ಸಾಧ್ಯವಾಗುವುದು ಅನ್ನುವುದು ಕೊಡುವಾಗ, ಉದಾಹರಣೆ ಕೊಡುವಾಗ ಈ ಮಾತನ್ನು ಹೇಳುತ್ತಾನೆ. ಒಮ್ಮೆ ಕಳೆಗುಂದಿದ ಚಂದ್ರ ಮತ್ತೆ ವೃದ್ಧಿಸುವಂತೆ ಹಾಗೂ ಆಲದ ಮರದ ಬೀಜ ಸಿಡಿದು ಬೇರೊಂದು ಕಡೆ ಸಸಿಯಾಗಿ ನಂತರ ಬೆಳೆದು ಹೆಮ್ಮರವಾಗುವಂತೆ, ಚಿಕ್ಕ ಕರು ದೊಡ್ಡದಾಗಿ ಎತ್ತರವಾಗುವಂತೆ, ಸಣ್ಣ ಹೀಚುಕಾಯಿ ಕೆಲಕಾಲದಲ್ಲಿ ರುಚಿಯಾದ ಹಣ್ಣಾಗುವಂತೆ, ದೈವಕೃಪೆ ಇದ್ದರೆ ಬಡವನು ಬಲ್ಲಿದನಾಗುವನು ಎಂದು ಕವಿ ನಿದರ್ಶನಗಳೊಂದಿಗೆ ತಿಳಿಸಿಕೊಟ್ಟಿದ್ದಾನೆ. ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದ ಬರೆಯಿರಿ. ಮಿಡಿ ಪಣ್ಣಾಗದೆ ಅಂದರೆ ಮಿಡಿಯಾದದ್ದು ಹಣ್ಣಾಗದೆ ಅಂತ, ಎಳಗರು ಎತ್ತಾಗದೆ, ಎಳೆಯ ಕರು ಎತ್ತಾಗುವುದಿಲ್ವಾ ಅಂತ ಇವೆಲ್ಲ ಕಾವ್ಯದ ಸಾಲುಗಳು. ನೆಗ್ರೋಧ, ನೆಗ್ರೋಧ ಅಂದ್ರೆ ಅದರ ಅರ್ಥ ಆಲದ ಮರ. ಉಡುರಾಜ ಅಂದ್ರೆ ಅರ್ಥ ಚಂದ್ರ, ನಕ್ಷತ್ರಾಧಿಪತಿ. ಅಂದ್ರೆ ನಕ್ಷತ್ರಗಳಲ್ಲೇ ಈಗ ನಾವು ನಕ್ಷತ್ರ ಬೇರೆ ಗ್ರಹ ಬೇರೆ ಅಂತೆಲ್ಲ ಹೇಳಿದ್ವಿ. ಇಲ್ಲಿ ಕವಿ ಏನು ವರ್ಣನೆ ಮಾಡಿದ ಅಂದ್ರೆ ಎಲ್ಲ ನಕ್ಷತ್ರಗಳಲ್ಲಿ ಅತ್ಯಂತ ಬೆಳಕುಳ್ಳವನು ಚಂದ್ರ, ಆದ್ರಿಂದ ಆತ ನಕ್ಷತ್ರಗಳಿಗೆ ರಾಜ ಅಂತ ಇಲ್ಲಿ ವರ್ಣಿಸಿದ್ದಾನೆ. ಭಕ್ತಿಯುಳ್ಳ ಆಗಮ ಸಂಧಿ, ಭಕ್ತಿ ಪ್ಲಸ್ ಉಳ್ಳ, ಭಕ್ತಿಯುಳ್ಳ ಯಕಾರಾಗಮ ಬಂದಿದೆ, ಇದು ಆಗಮ ಸಂಧಿ. ಕಳೆಗುಂದು, ಕಳೆ ಪ್ಲಸ್ ಕುಂದು, ಕಳೆಗುಂದು ಗಕಾರಾದೇಶ, ಇದು ಆದೇಶ ಸಂಧಿ. ಧರ್ಮ ಅಧರ್ಮ, ಇದು ವಿರುದ್ಧಾರ್ಥಕ. ಬಡವ ಬಲ್ಲಿದ, ಕಾರ್ಯ ಕಜ್ಜ, ಇಲ್ಲಿ ತತ್ಸಮ ತದ್ಭವ. ಭಕ್ತಿ ಭಕುತಿ. ಇಲ್ಲಿಗೆ ಈ ಸೋಮೇಶ್ವರ ಶತಕ ಇದರ ಪ್ರಶ್ನೋತ್ತರಗಳು ಮುಗಿದವು. ಮತ್ತೆ ಮುಂದಿನ ಪಾಠ ಪದ್ಯ ಪ್ರಶ್ನೋತ್ತರಗಳೊಂದಿಗೆ ಭೇಟಿಯಾಗೋಣ. ನಾವು ಮಾಡುವ ಇಂಗ್ಲೀಷ್, ಹಿಂದಿ, ಕನ್ನಡ ಪಾಠ ಪದ್ಯ ಪ್ರಶ್ನೋತ್ತರಗಳನ್ನು ತಪ್ಪದೇ ನೋಡಿ, ಸಬ್ಸ್ಕ್ರೈಬ್ ಆಗಿ ಹಾಗೂ ನಿಮ್ಮ ಗೆಳೆಯರಿಗೂ ಕೂಡ ತಿಳಿಸಿ ಎಂದು ಹೇಳುತ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲ ವಿದ್ಯಾರ್ಥಿಗಳಿಗೂ ಧನ್ಯವಾದಗಳು.